ಸಚಿವ ಮಧು ಬಂಗಾರಪ್ಪನವರು ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ರೈತರ ಭೂಮಿ ಹಕ್ಕುಪತ್ರ ಕೊಡಿಸಲ್ಲಿ ಅವ್ರ ಜೊತೆಗೆ ಜಿಲ್ಲೆಯ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ಜನಪ್ರತಿನಿಧಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ ರೈತರಿಗೆ ಭೂಮಿ ಭೂಮಿ ಹಕ್ಕನ್ನು ಕೊಡಿಸೋದ್ರಲ್ಲಿ. ಜೊತೆಗೆ ಭೂಮಿ ಹಕ್ಕು ಸಾಗುವಳಿ ಮಾಡಿರೋರಿಗೆ, ಮುಳುಗಡೆಯವರಿಗೆ ಕೊಡ್ಸೋದಕ್ಕೆ ಹಿನ್ನಡೆ ಮಾಡ್ಕೊಂಡು ಇನ್ನೊಂದು ಕಡೆ ಕೊಟ್ಟಿರೋ ಹಕ್ಕುಪತ್ರಗಳನ್ನೇ ಸಾವಿರಾರು ಜಿಲ್ಲೆಯಲ್ಲಿ ವಜಾ ಮಾಡೋದಕ್ಕೆ ಇವತ್ತು ನೋಟಿಸನ್ನು ಕೊಟ್ಟು ಇವತ್ತು ರೈತರು ಎ ಸಿ ಆಫೀಸ್ ಬಾಗಿಲಲ್ಲಿ ನೂರಾರು ಜನ ಮಹಿಳೆಯರು, ಜನರು, ಬಡವರು, ವೃದ್ಧರು ಇವತ್ತು ಒಕ್ಕಲೆಬ್ಸ ನೋಟಿಸನ್ನು ಪಡೆದು ಎ ಸಿ ಆಫೀಸಲ್ಲಿ ನೆಲದ ಮೇಲೆ ಕುತ್ಕೊಂಡು ಇವತ್ತು ಮಳೆಗಾಲ ಇರ್ಬೋದು, ಚಳಿಗಾಲ ಇರ್ಬೋದು, ಕೇಸನ್ನು ನಡೆಸ್ತಕ್ಕಂಥ ಪ್ರಕ್ರಿಯೆಗಳ ನಡೀತಾ ಇದೆ. ಜೊತೆಗೆ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗ್ಗೆ ಕಳೆದ ಸರಿ ವಿಧಾನಸಭೆ ಚುನಾವಣೆ ಸಮಯದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹೇಳಿದ್ರು, ಹದಿನೈದು ದಿನದಲ್ಲಿ ನಾವು ಬಗೆಹರಿಸ್ಬಿಡ್ತೀವಿ ಅಂತ. ಮಧು ಬಂಗಾರಪ್ಪನವ್ರು ಪಾದಯಾತ್ರೆ ಮಾಡಿ ಭಾರಿ ಹುಮ್ಮಸ್ಸಿನಿಂದ ವೇದಿಕೆಗೆ ಎನ್ ಇ ಎಸ್ ಮೈದಾನದಲ್ಲಿ ಬಂದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಪಕ್ಷದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರಾಗಿ ನಮ್ಮ ಸರ್ಕಾರ ಬಂದರೆ ತಕ್ಷಣ ಬಗೆಹರಿಸ್ತೀವಿ ಸಮಸ್ಯೆ ಅಂತ ಹೇಳಿದ್ರು. ಭಾಳ ನಮ್ಮ ರಾಜ್ಯದ ಇತಿಹಾಸದಲ್ಲೇ ಅತ್ಯಂತ ಮೂರನೇ ದರ್ಜೆ ರಾಜಕೀಯ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ನಾನು ಮುಖ್ಯಮಂತ್ರಿ, ನೀ ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನಾವು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇವರೆಲ್ಲ ಆಡಳಿತ ನಡೆಸ್ತಾ ಇದ್ದಾರೆ. ನಮ್ಮ ಸಮಸ್ಯೆಯ ಬಗ್ಗೆ ಎರಡು ವರ್ಷ ಆದರೂ ಮಲೆನಾಡಿನ ರೈತರ ಸಮಸ್ಯೆ ಬಗ್ಗೆ ಕೇವಲ ಶರಾವತಿ ಮುಳುಗಡೆ ಸಂತ್ರಸ್ತರದ್ದು ಮಾತ್ರ ಅಲ್ಲ, ಅರವತ್ತೈದು ವಿಧಾನಸಭಾ ಕ್ಷೇತ್ರಗಳು ನಮ್ಮ ಮಲೆನಾಡಿಗೆ ಬರುತ್ತೆ, ಮಲೆನಾಡಿನ ಅಭಿವೃದ್ಧಿ ಮಂಡಳಿಯ ವ್ಯಾಪ್ತಿಗೆ ಬರ್ತದೆ. ಅರವತ್ತೈದು ಕ್ಷೇತ್ರದಲ್ಲಿ ಇವತ್ತು ಇರ್ತಕ್ಕಂಥ ಸಮಸ್ಯೆಗಳು, ಭೂಮಿ ಸಮಸ್ಯೆ ಬಗ್ಗೆ ಕೇಂದ್ರ ಸರ್ಕಾರ ಕಾಯ್ದೆಯನ್ನು ಜಾರಿ ತಂದು ಜಾರಿ ಆಗದೆ ಇರೋದು ಇಂಥವು ಅರವತ್ತೈದು ಕ್ಷೇತ್ರದಲ್ಲಿದೆ. ತಕ್ಷಣನೇ ಬಗೆಹರಿಸ್ತೀವಿ ಅಂದವರಿಗೆ, ಸಿದ್ದರಾಮಯ್ಯನವರಿಗೆ ಇವತ್ತು ಸಮಯ ಸಿಕ್ಕಿಲ್ಲ. ಆದರೆ ಮಾಜಿ ಮುಖ್ಯಮಂತ್ರಿಗಳಿಗೆ ಸೇರಿದ ಕಾಲೇಜನ್ನ ವನ್ಯಜೀವಿ ವಲಯದಿಂದ ಬಿಡೋದಕ್ಕೆ ತುರ್ತಾಗಿ ಮೀಟಿಂಗು ವನ್ಯಜೀವಿ ಮಂಡಳಿ ಅಧ್ಯಕ್ಷರಾಗಿ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಮಾಡ್ತಾರೆ. ಆದರೆ ಜಿಲ್ಲೆ ರೈತರು, ಮಲೆನಾಡಿನ ರೈತರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ. ಇವತ್ತು ಶರಾವತಿ ಮುಳುಗಡೆ ಸಮಸ್ಯೆಯನ್ನು ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರದ ಕಾರ್ಯದರ್ಶಿ, ಕೇಂದ್ರ ಸರ್ಕಾರದ ಕಾರ್ಯದರ್ಶಿ ಕುತ್ಕೊಂಡು ಪರಸ್ಪರ ಮಾತಾಡಿ ಬಗೆಹರಿಸಿ ಅಂತ ಭಾಳ ಫ್ರೀಯಾಗಿ ಹ್ಯಾಂಡ್ ಕೊಟ್ಟು, ಕೈ ಕೊಟ್ಟು ಇವತ್ತು ಬಗೆಹರಿಸಿ ಅಂತ ಹೇಳಿದೆ.
ಆದರೆ ಈ ಎರಡು ಜನ ವೀಕ್ ಮೈಂಡ್ ಇವರು, ಯಾರು ಸಚಿವರು ಸಂಸದರು, ಇವರಿಗೆ ಕಾನೂನಿನ ಅರಿವೇ ಇಲ್ಲ. ಇವರಿಗೆ ಕಾನೂನಿನ ಅರಿವಿಲ್ಲ, ಹೇಳಿದ್ದನ್ನು ಕೇಳೋದಿಲ್ಲ, ಸುಮ್ಮನೆ ಶೋ ಕೊಡ್ತಕ್ಕಂಥದ್ದೇ ಕೆಲಸ ಇವರು. ಈಗ ಅಲ್ಲಿ ಸಿಗಂದೂರಲ್ಲಿ ಬ್ರಿಡ್ಜ್ ಉದ್ಘಾಟನೆ ಅಂದರೆ ಇಪ್ಪತ್ತು ಸರಿ ಹೋಗಿ ಅಲ್ಲಿ ಕೂತ್ಕೊತಾರೆ. ಇನ್ನೊಂದು ಪಕ್ಷದವ್ರು ಮಧು ಬಂಗಾರಪ್ಪ ಗೋಪಾಲಕೃಷ್ಣ ಹೇಳ್ತಾರೆ ಟೆಂಟ್ ಹಾಕೊಂಡು ಅಲ್ಲೇ ಇರೋದು ಇವರು ಒಳ್ಳೇದು ಅಂತ. ಒಬ್ರು ಹೇಳ್ತಾರೆ ಮಧು ಬಂಗಾರಪ್ಪನವ್ರು ಸಚಿವರಾಗಿ ಅವ್ರಿಗೆ ಏನು ಮಾತಾಡ್ಬೇಕು ಅನ್ನೋದೇ ಅರಿವಿಲ್ಲ. ಸಿಗಂದೂರು ಮುಟ್ಟಕ್ಕೆ ಬಂದರೆ ಹುಷಾರ್ ಅಂತಾರೆ. ಯಾರಿಗೆ? ಹಿಂದೆ ಅವ್ರು ಸರ್ಕಾರ ಮಾಡಕ್ಕೆ ಹೊರಟಿದ್ರು ಬಿ ಜೆ ಪಿ ಅವರು ಅಂತ ಅವ್ರಿಗೆ ಹೇಳ್ತಾರೆ. ಎಂ ಪಿ ಅವ್ರು ಹೇಳ್ತಾರೆ ಸಿಗಂದೂರು ಚೌಡೇಶ್ವರಿ ಹೆಸರಿಡೋದಕ್ಕೆ ನಾನು ಚಿಂತನೆ ಮಾಡಿದ್ದೀನಿ ಅಂತ. ಇವರಿಗೆ ದೇವ್ರ ಓಟಿನ ಮೇಲೆ ಕಣ್ಣು ಹೊರತು ಆ ಮುಳುಗಡೆಯವ್ರ ಬಗ್ಗೆ, ರೈತರ ಬಗ್ಗೆ, ಇವ್ರ ಬಗ್ಗೆ ಮೂರು ಕಾಸಿನ ಕಾಳಜಿ ಇವರಿಗಿಲ್ಲ, ಯಾರು ಕಾಳಜಿ ಇಲ್ಲ. ನಾನು ಇದೊಂದು ಸಂದರ್ಭದಲ್ಲಿ ಕೆಲವು ಸರಿ ಒಂದು ವಿಷಯ ನೆನಪಿಗೆ ತರ್ತೀನಿ. ನಾನು ಪುರಸಭೆ ಅಧ್ಯಕ್ಷ ಆಗಿದ್ದೆ. ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆದಾಗ ಸಂಪುಟ ಸಭೆಯಲ್ಲಿ ಒಂದು ತೀರ್ಮಾನ ಆಯಿತು, ಶರಾವತಿ ವಿದ್ಯುತ್ ಯೋಜನೆಗೆ ನಿಜಲಿಂಗಪ್ಪ ವಿದ್ಯುತ್ ಯೋಜನೆ ಅಂತ ಹೆಸರಿಡಬೇಕು ಅಂತ ಸಂಪುಟ ಸಭೆಯಲ್ಲಿ ಪಾಸ್ ಆಗ್ಬಿಡುತ್ತೆ ಕ್ಯಾಬಿನೆಟ್ನಲ್ಲಿ. ಅವಾಗ ನಾನು ಏನು ಮಾಡಿದ್ವಿ, ಪುರಸಭೆ ಅಧ್ಯಕ್ಷ ಕೌನ್ಸಿಲಲ್ಲಿ ಒಂದು ಮಾತಾಡಿ ನಿರ್ಣಯ ಮಾಡಿದ್ವಿ, ಶರಾವತಿ ನದಿ ಹೆಸರನ್ನ ವಿದ್ಯುತ್ ಯೋಜನೆಯನ್ನು ಬದಲಾಯಿಸಬಾರ್ದು, ಶರಾವತಿ ನದಿಯಿಂದನೇ ವಿದ್ಯುತ್ ಯೋಜನೆ ಆಗಿರೋದು, ಹಂಗಾಗಿ ಹೆಸರು ಬದಲಾಯಿಸೋದು ಬೇಡ, ನೀವು ಒಪ್ಕೋಬೇಡಿ ಇದಕ್ಕೆ ಅಂತ ನಿಜಲಿಂಗಪ್ಪನವ್ರಿಗೆ ಪತ್ರ ಬರೆದೆ ಮಾಜಿ ಮುಖ್ಯಮಂತ್ರಿ ಅವರಿಗೆ. ಅವ್ರು ಕೂಡಲೇ ಒಂದು ಸಣ್ಣ ಪೇಪರ್ನಲ್ಲಿ ನನಗೆ ನೀವು ಹೇಳಿರೋ ಅಭಿಪ್ರಾಯ ಸರಿ ಇದೆ, ನಾನು ಯಾವುದೇ ಕಾರಣಕ್ಕೂ ಶರಾವತಿ ವಿದ್ಯುತ್ ಯೋಜನೆಗೆ ನನ್ನ ಹೆಸರಿಡೋದಕ್ಕೆ ಒಪ್ಪಲ್ಲ ಅಂತ ನಿಜಲಿಂಗಪ್ಪನವ್ರು ನನಗೆ ಪತ್ರವನ್ನು ಬರೆದಿದ್ರು. ಇವತ್ತು ಆ ಒಂದು ಘನತೆ, ಗೌರವ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಒಂದು ಸ್ಥಾನಮಾನದಲ್ಲಿ ಕಾಪಾಡ್ಕೊಂಡು ಹೋಗೋ ರೀತಿ ಇಲ್ಲ. ಈಗ ಇಲ್ಲಿ ಹೆಸರು ಬೇಕು, ಸಾವಿರಾರು ಕೋಟಿ ದುಡ್ಡು ಬೇಕು. ಈಗ ನಾನು ಒಬ್ಬರ ಹತ್ರ ಮಾತಾಡಿದೆ, ಅರಣ್ಯಾಧಿಕಾರಿ ಹತ್ರ, ಕೇಂದ್ರ ಸರ್ಕಾರದ ಪಂಪ್ಡ್ ಸ್ಟೋರೇಜನ್ನು ವಿರೋಧ ಮಾಡಿದ್ರು ಬಿ ಜೆ ಪಿಯ ಸಂಘ ಪರಿವಾರದವರು, ಪಂಪ್ ಸ್ಟೋರೇಜ್ ಮಾಡಬಾರ್ದು, ಶರಾವತಿ ಪಂಪ್ ಸ್ಟೋರೇಜ್ ಮಾಡಬಾರ್ದು ಅಂತ. ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು. ಎಲ್ಲ ಸ್ಟೇಟು ನ್ಯಾಷನಲ್ ಪೇಪರಲ್ಲಿ ಶರಾವತಿ ಪಂಪ್ ಸ್ಟೋರೇಜಿಗೆ ಕೇಂದ್ರ ವಿರೋಧ ಅಂತ ಬಂತು. ಎರಡೇ ದಿನದಲ್ಲಿ ಕೇಂದ್ರ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಡ್ತು. ಹನ್ನೆರಡು ಸಾವಿರ ಮಣಿ ಮರಗಳನ್ನು ಶರಾವತಿ ಕಣಿವೆಲಿ ಕಡಿಯಂಥ ಕಾರ್ಯಕ್ರಮ. ಆಗ ಅಲ್ಲಿ ಸಾವಿರಾರು ಕೋಟಿ ಲಂಚನೆ ಸಿಗುತ್ತೆ ಇವರಿಗೆ. ಇವ್ರ ಜೇಬ್ ತುಂಬಿಸೋಕ್ಕೋಸ್ಕರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಬಹಳ ತರತುರಿಲಿರ್ತಾರೆ. ಆದ್ರೆ ರೈತರನ್ನ ಮಾತ್ರ ಹೆಣ ಹಾಕಕ್ಕೆ ಹೊರಟಿದ್ದಾರೆ. ನಾನು ಹೆಚ್ಚು ಹೇಳೋದಿಲ್ಲ, ಇವತ್ತು ಕಾಪಿಗಳನ್ನೆಲ್ಲ ಕೊಟ್ಟಿದ್ದೀವಿ ತಮಗೆ. ಶರಾವತಿ ಮುಳುಗಡೆ ಸಂತ್ರಸ್ತರದ್ದು ಡಿನೋಟಿಫಿಕೇಶನ್ ಆಗೋದು ಒಂದು ಬಾಕಿ ಇದೆ.
ಎರಡನೇದು ತುಂಗಾ ಡ್ಯಾಮಿಂದ, ಗಾಜನೂರು ಡ್ಯಾಮಿಂದು ಡಿನೋಟಿಫಿಕೇಶನ್ ಆಗ್ಬೇಕು ಮುಳುಗಡೆ ಸಂತ್ರಸ್ತರದ್ದು. ಭದ್ರಾ ಡ್ಯಾಮಿಂದು ಮುಳುಗಡೆ ಸಂತ್ರಸ್ತರದ್ದು ಡಿನೋಟಿಫಿಕೇಶನ್ ಆಗಬೇಕು. ಅಂಬಳಿಗೊಳ್ಳ ಡ್ಯಾಮಿಂದು ಶರಾವತಿ ಇದ್ರೊಳಗೆ ಸೇರಿಸಿದ್ದಾರೆ. ಆಮೇಲೆ ವರಾಯಿ ಚಕ್ರ ಸಾವೆ ಹಾಕ್ಲವ್ರದ್ದು ಇಡೀ ಮನೆ ಜಮೀನಿನೆಲ್ಲ ಪಿ ಎಫ್ ಪ್ರಪೋಸ್ಡ್ ಫಾರೆಸ್ಟ್ ಅಂತ ಹೇಳಿ ಮಾಡಿದ್ದಾರೆ. ಇವೆಲ್ಲದನ್ನೂ ಸಹ ಇವತ್ತು ಡಿನೋಟಿಫಿಕೇಶನ್ ಆಗಂತವಿದಾವೆ. ಈಗ ಡೆಮಾಕ್ರಸಿಲಿ ಹೋರಾಟ ಮಾಡಬೇಕು. ನಾವು ಎಲ್ಲಿವರೆಗೆ ಮಾಡಿದ್ವಿ ಈ ಯೋಜನೆ ನಿರಾಶ್ರಿತರು ಎಲ್ಲರೂ ಸೇರಿ ಅಂದರೆ, ಡಿ ಸಿ ಆಫೀಸ್ ಬಾಗಿಲು ಬಂದ್ ಮಾಡೋದಕ್ಕೆ ನಾವು ಹೋರಾಟ ಮಾಡಿದ್ವಿ, ನಮ್ಮನ್ನ ಜೈಲಿಗೆ ಹಾಕಿ ಅಂತ ಮಾಡಿದ್ವಿ. ಹಿಂದೇನು ಮಾಡಬೇಕು? ಈಗ ಶರಾವತಿ ಮುಳುಗಡೆ ಸಂತ್ರಸ್ತರದ್ದು ಬಗೆಹರಿಸಿ ಅಂದರೆ ಅವನ ಯಾವನ ಸಿ ಸಿ ಎಫ್, ಈ ಡಿ ಸಿ, ಕೆಲವರು ಅಧಿಕಾರಿಗಳು ಸೇರಿ ಅರಣ್ಯ ಇಲಾಖೆ ಅಧಿಕಾರಿಗಳು ತೊಗಲಕ್ ದರ್ಬಾರ್ ಮಾಡಿದ್ದಾರೆ. ತೊಗಲಕ್ ಸುಪ್ರೀಂ ಕೋರ್ಟಿನ ಆದೇಶದ ವಿರುದ್ಧ ಅದು, ಶರಾವತಿ ಮುಳುಗಡೆ ಸಂತ್ರಸ್ತರ ವಿರುದ್ಧ ಅದು. ಸಾಮೂಹಿಕವಾಗಿ ಯಾರೋ ಹಿಂದಿಂದ ಮೂಲ ಮುಳುಗಡೆ ಸಂತ್ರಸ್ತರಿಗೆ ವಿರೋಧ ಆಗಿ ಅವ್ರಿಗೆ ನ್ಯಾಯ ಕೊಡದೇ ಇರತಕ್ಕಂಥ ತೀರ್ಮಾನವನ್ನ ಇವತ್ತು ಜಿಲ್ಲಾಡಳಿತ, ನಮ್ಮ ರಾಜ್ಯದ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಅಧಿಕಾರಿಗಳು, ಈ ಡಿ ಸಿನೂ ಸೇರಿದ್ರು. ಡಿ ಸಿನ ಕೇಳಿದ್ರೆ ಸಿ ಸಿ ಎಫ್ ಕೇಳ್ರಿ ಅಂತಾನೆ, ಸಿ ಸಿ ಎಫ್ ಕೇಳಿದ್ರೆ ಡಿ ಸಿ ಕೇಳ್ರಿ ಅಂತಾರೆ. ಇವ್ರು ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ, ಜಿಲ್ಲಾ ಉಸ್ತುವಾರಿ ಸಚಿವರ ಅಧಿಕಾರಿಗಳ ಕೈಗೊಂಬೆ, ನಮ್ಮ ಸಂಸತ್ ಸದಸ್ಯ ರಾಘವೇಂದ್ರ ಅಧಿಕಾರಿಗಳ ಕೈಗೊಂಬೆ. ಇವರಿಗೆ ಸ್ವಯಂ ತಲೆ ಇಲ್ಲ, ವಿಚಾರ ಮಾಡೋ ಶಕ್ತಿ ಇಲ್ಲ. ಯಾರು ಸರಿಯಾದ ಹಿತೈಷಿಗಳಿಂದ, ನೊಂದವರಿಂದ, ಸಂತ್ರಸ್ತರಿಂದ ಏನಾರು ತಿಳ್ಕೋಬೇಕು ಅನ್ನೋ ಒಂದು ಇದಿಲ್ಲ. ಸುಮ್ಮನೆ ರೈತರಿಗೆ ಈಗ ಸುಮಾರು ಒಂದು ಐನೂರು ಸಾವಿರ ಜನ ರೈತರು ಇವಾಗ A C, tahsildar, D C, D F O, C C ಎಫ್ಗೆ ದಿನಾ ಅರ್ಜಿ ಕೊಡೋದಕ್ಕೆ ಓಡಾಡೋದೇ ಕೆಲಸ ಆಗಿದೆ. ಅದಕ್ಕೋಸ್ಕರ ಇವತ್ತು ಹಲವಾರು ವಿಷಯಗಳನ್ನು ಎಲ್ಲದನ್ನು ಹೇಳಕ್ ಹೋಗಲ್ಲ, ತಮಗೆ ತಡ ಆಗುತ್ತೆ. ಪತ್ರಿಕೆಯ ಹೇಳಿಕೆಯಲ್ಲೆಲ್ಲ ಇಟ್ಟಿದ್ದೀವಿ. ಜಿಲ್ಲೆಯ ಭೂ ಹಕ್ಕಿನ ಸಮಸ್ಯೆ ಬಗ್ಗೆ ಇವತ್ತು ಗಂಭೀರವಾಗಿ ಇವರು ಗಮನ ವಹಿಸ್ತಾ ಇಲ್ಲ. ಅದರ ಜೊತೆಗೆ ಶಾಸಕರು, ಜನಪ್ರತಿನಿಧಿಗಳ ಜಿಲ್ಲೆಯಲ್ಲಿ ರೈತರ ಪಾಲಿಗೆ ಸತ್ತೇ ಹೋಗಿದ್ದಾರೆ ಇವರು. ಇವ್ರು ಯಾರಿಗೆ ಜೀವನ ಇಲ್ಲ ಈ ಶಾಸಕರುಗಳಿಗೆ. ಶಾರದಾ ಪೂರ್ಯನಾಯ್ಕ ಒಬ್ಬರು ಹಿಂದಿನ ಅಧಿವೇಶನದಲ್ಲಿ ಮಾತಾಡಕ್ ಹೊರಟ್ರು. ಅವನ ಪ್ರಿಯಾಂಕ್ ಖರ್ಗೆ ಮಿನಿಸ್ಟ್ರು ಕುತ್ಕೊಳ್ಳಿ ಕುತ್ಕೊಳ್ಳಿ, ಅಧಿವೇಶನ ಮುಗಿಯೋದ್ರೊಳಗೆ ಮುಖ್ಯಮಂತ್ರಿಗಳ ಸಭೆ ಕರಿತೀವಿ ಅಂದ. ಆ ಶಾರದಾ ಪೂರ್ಯನಾಯ್ಕ ಒಬ್ಬರೇ ಅವರು ಮಾತಾಡ್ತಾರೆ, ನಮ್ಮ ಧರಣಿಲಿ ಬಂದು ಕುತ್ಕೋತಾರೆ. ಆದ್ರೆ ಪೂರ್ಣ ಮುಗಿಸೋ ಶಕ್ತಿ ಅವರಿಗಿಲ್ಲ. ಪೂರ್ಣ ಮುಗಿಸ ಅವ್ರು ಬಿ ಜೆ ಪಿ ಜೊತೆ ಕೈ ಜೋಡಿಸಿರೋದ್ರಿಂದ ಮಾತಾಡಕ್ಕೂ ಬೀಗ ಹಾಕೊಂಡಿರೋ. ಉಳಿದ ಎಮ್ ಎಲ್ ಎಗಳು ಏನ್ ಮಾಡ್ತಾರೆ ಇವರು? ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅಂತ ಹೇಳಿ ಏನು ಬೊಂಬಡ ಹೊಡಿತಾರೆ, ಇವರಿಂದನೇ ರಾಜ್ಯ ಉದ್ಧಾರ ಆಗ್ಬೇಕು ಅಂತಾರೆ. ಇದುವರೆಗೂ ಯಾವ್ದಾರು ರೈತರ ಸಮಸ್ಯೆ ಬಗ್ಗೆ ವಿಜಯೇಂದ್ರ ಮಾತಾಡಿದಾನ? ಮುಳುಗಡೆ ಸಮಸ್ಯೆ ಬಗ್ಗೆ ಆಗಲಿ, ಅರಣ್ಯ, ಅವ್ರ ತಾಲೂಕಲ್ಲೇ ಇಪ್ಪತ್ತೈದು ಸಾವಿರ ಕುಟುಂಬ ಇದ್ದಾರೆ ಅರಣ್ಯ ಭೂಮಿ ವಾಸಿಗಳು, ಎಪ್ಪತ್ತೆಂಟರ ಪೂರ್ವದಲ್ಲಿ ಇರೋರು.
ಮುಳುಗಡೆ ಸಂತ್ರಸ್ತರು ಇದ್ದಾರೆ, ಇದುವರೆಗೆ ಮಾತಾಡಿದಾನೆ, ಮಾತಾಡಲ್ಲ. ಶಾಸಕರ ಗೋಪಾಲಕೃಷ್ಣ ರಾಯರು ಹೇಳ್ತಾರೆ, ಇವತ್ತಾಗಲೇ ನಿನ್ನೆ ಭಾರಿ ಖುಷಿಯಿಂದ ಹೇಳಿಕೆ ಕೊಟ್ಟಿದ್ದಾರೆ, ಶರಾವತಿ ಪಂಪ್ ಸ್ಟೋರೇಜಿಗೆ ಹದಿನೈದು ಜನರು ಭೂಮಿ ಸ್ವಾಧೀನಕ್ಕೆ ರೈತರು ಒಪ್ಪಿದ್ದಾರೆ. ಅರೆ, ಇನ್ನೂ ಟೆಂಡರ್ ಆಗಿದ್ದೇ ಗೊತ್ತಿಲ್ಲ, ಇನ್ನೂ ಪ್ರೋಸೆಸ್ ನಡೆದಿದ್ದೇ ಗೊತ್ತಿಲ್ಲ. ಎ ಸಿ ಡಿ ಸಿ ಭಾರಿ ತರಾತುರಿಲಿದ್ದಾರೆ. ನಿನ್ನೆ ಭಾಳ ಸ್ಪೀಡಲ್ಲಿ ಡಿ ಸಿ ಅವ್ರು ಬಂದರು. ನಾನು ಎಂತಕ್ಕೆ ಇದೇನೋ ಮಿನಿಸ್ಟರ್ ಪ್ರೋಗ್ರಾಮಿಗೆ ಬಂದಿದ್ದಾರ ಅಂತ ಅಲ್ಲಿ ನೋಡಿದ್ರೆ ಅರ್ಜೆಂಟಾಗಿ ಪಂಪ್ ಸ್ಟೋರೇಜಲ್ಲಿ ರೈತರು, ಹೆನ್ನಿ ಅಂತ ಗ್ರಾಮ ಇದೆ, ಅಲ್ಲಿ ನಮ್ಮ ಇವರು ಯಾರು ನಮ್ಮ ಜಾತಿ ಕುಂಟ್ ಕುಣಬಿ ಜನಾಂಗದವರು ಹದಿನೈದು ಮನೆ ಇದೆ, ಅವ್ರ ಮನೆ ಜಮೀನನ್ನು ಅರ್ಜೆಂಟಾಗಿ ತಗೊಳ್ಬೇಕಾಗಿದೆ ಮಳೆಗಾಲದಲ್ಲಿ. ಹತ್ತು ಸರಿ ಈಗ ಎ ಸಿ ಆಫೀಸಿಗೆ ಬಂದರು ಅವ್ರು ಭೂ ಸ್ವಾಧೀನ ಮಾಡ್ಕೊಳಕ್ಕೆ. ಅದು ಭಾರಿ ತರಾತುರಿ ಇವರಿಗೆ. ಎಲ್ಲಿ ದುಡ್ಡು ಹೊಡೆಯೋಕ್ಕಾಗತ್ತೆ ಅಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳು ಕ್ಯೂ ನಿಂತಿರ್ತಾರೆ, ಹಂಗೆ ಹಾದ್ ಹದ್ದು ಹದ್ದುಗಳು ನಿಂತಂಗೆ ನಿಂತ್ಕೊಂಡಿರ್ತಾರೆ. ಜನರ ಸಮಸ್ಯೆ ಬಗೆಹರಿಸೋದ್ರ ಬಗ್ಗೆ ಇವತ್ತಿಲ್ಲ. ಒಂದೇ ಪಕ್ಷದ ಸರ್ಕಾರ ಇತ್ತು. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಡೌನು, ಬಾಯ ಇಲ್ಲ, ಬಿಡ್ಲೇ ಇಲ್ಲ. ಇಲ್ಲಿಂದ ಡೆಲ್ಲಿವರೆಗೆ ಇತ್ತು. ಏನು ಮಾಡಿದ್ರು? ಶರಾವತಿ ಮುಳುಗಡೆ ಸಂತ್ರಸ್ತರದ ಪ್ರಕರಣ ಹೈಕೋರ್ಟಲ್ಲಿ ವಜಾ ಆಗಿದ್ದು ಇವ್ರದೇ ಸರ್ಕಾರ ಇದ್ದಾಗ. ಒಂದು ವರ್ಷ ಮೀಟಿಂಗ್ ಮಾಡಿ ನಿರ್ಣಯ ಮಾಡಲಿಲ್ಲ ಯಡಿಯೂರಪ್ಪನವರು, ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ರು. ಕೊನೆಗೆ ಇದು ಯಾವುದು ಮಹಾರಾಜರು ಬ್ರಿಟಿಷರ ಕಾಲದಲ್ಲಿರೋ ಎರಡೂವರೆ ಲಕ್ಷ ಎಕರೆನ ಫಾರೆಸ್ಟ್ ಮಾಡಬೇಕು ಅಂತ ಎಲ್ಲ ಜಮೀನನ್ನೆಲ್ಲ ಫಾರೆಸ್ಟ್ ಮಾಡಕ್ಕೆ ಹೈಕೋರ್ಟ್ ಆರ್ಡರ್ ಆಯ್ತಾ, ಅವಾಗ ಇವ್ರದೇ ಸರ್ಕಾರ ಇದ್ದಿದ್ದು, ಅಪೀಲ ಹಾಕ್ಲಿಲ್ಲ. ಇವ್ರು ಬಂದ್ರು ಮಹಾಪುರುಷರು, ನಾವೇ ಉದ್ಧಾರ ಮಾಡ್ತೀವಿ, ಕೈಲಾಸಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ನಮ್ಮ ಕಾಂಗ್ರೆಸ್ ಮುಖಂಡರು ಬಂದ್ರು, ಸಿದ್ದರಾಮಯ್ಯನವರು. ಇವ್ರೇನ್ ಮಾಡಿದ್ರು? ಬಿಜೆಪಿ ಅವ್ರು ಏನು ರೈತರ ಹೆಣದ ಮೇಲೆ, ರೈತರ ಜೀವದ ಮೇಲೆ ಇವತ್ತು ಸವಾರಿ ಮಾಡ್ತಾ ಇದ್ದಾರೆ, ಮತ್ತೊಂದು ಸವಾರಿ ಇವರು ಮಾಡಕ್ ಹೊರಟಿದ್ದಾರೆ ಹೊರತು ಕಾಂಗ್ರೆಸ್ನವ್ರೇನು ರೈತರ ಸಮಸ್ಯೆಯನ್ನ ಬಗೆಹರಿಸಕ್ ಮಾಡಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಹೋರಾಟಕ್ಕೆ ಸಿದ್ಧರಾಗಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಈ ಮಳೆಗಾಲದಲ್ಲೇ ನಾವು ಹೋರಾಟ ಪ್ರಾರಂಭ ಮಾಡ್ತೀವಿ. ನಮ್ಮ ಶಿಕಾರಿಪುರದ ಯಶವಂತ್ ಬಂದಿದ್ದಾರೆ, ಹಾ ಸರ್ವೋತ್ತಮ್ ಬಂದಿದ್ದಾರೆ. ಅಲ್ಲಿ ಶಿಕಾರಿಪುರದಿಂದನೇ ಹೋರಾಟ ಪ್ರಾರಂಭ ಮಾಡ್ತೀವಿ. ಇಡೀ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಮಲೆನಾಡಿನ ಎಲ್ಲ ರೈತರು, ಅರಣ್ಯವಾಸಿಗಳು, ಎಪ್ಪತ್ತೆಂಟರ ಪೂರ್ವದವರು, ಮುಳುಗಡೆಯವರು, ಮತ್ತೆ ಸಾವಿರಾರು ಜನ, ಸುಮಾರು ಮೂವತ್ತೈದು ಸಾವಿರ ಜನಕ್ಕೆ ಹಕ್ಕುಪತ್ರ ಇರೋರು. ದೇವರಾಜ ಅರಸ ಕಾಲದಲ್ಲಿ ಐವತ್ತೆರಡನೇ ಇಸ್ವಿಲಿ ಹಕ್ಕುಪತ್ರ ತಗೊಂಡವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಹಕ್ಕುಪತ್ರ ಬೋಗಸ್ಸು ವಜಾ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಸತ್ತೋಗಿದ್ದಾರೇನ್ರಿ ಜನಪ್ರತಿನಿಧಿಗಳು? ಇವ್ರಿಗೇನಾರು ಜೀವ ಮಾನ ಮರ್ಯಾದೆ ಇದೆಯಾ? ಜನರ ಹತ್ರ ಚುನಾವಣೆಗೆ ನಿಂತಾಗ ಮಾತ್ರ ಇವ್ರದ್ದು ಎಲ್ಲ ಸಮಸ್ಯೆ ಕೇಳೋದು, ಆಮೇಲೆ ಇವ್ರಿಲ್ಲ, ಅಡ್ರೆಸ್ ಇಲ್ಲ, ಮಾತಾಡೋಕ್ಕೂ ಬರೋದಿಲ್ಲ. ಕೆಲವ್ರಿಗೆ ಕನ್ನಡ ಬರಲ್ಲ, ಇಂಗ್ಲೀಷ್ ಅರ್ಥ ಆಗಲ್ಲ, ನಮಗೆ ಬೇರೆ ಭಾಷೆ, ಅವ್ರಿಗೆ ಹೇಳೋ ಭಾಷೆ ಬರಲ್ಲ. ಅದಕ್ಕೋಸ್ಕರ ಹೋರಾಟವನ್ನು ಮಾಡ್ತಿದ್ದೀವಿ. ಈಗ ಪ್ರಧಾನಮಂತ್ರಿಗಳು ಲಾಸ್ಟಿಗೆ ಒಂದೇ ವಿಷಯ ಇರೋದು, ಪ್ರಧಾನಮಂತ್ರಿಗಳಿಗೆ ನಾನು ಪತ್ರ ಬರೆದೆ, ಈ ಎಂ ಪಿ ಏನು ಮಾಡಿದ್ರಿ ಅಂತ ಡಿ ಸಿ ಆಫೀಸಲ್ಲಿ ಕೇಳ್ತಾನೆ. ಮಿನಿಸ್ಟ್ರು ಏಯ್ ಸ್ವಲ್ಪ ತಡೀರಿ ಎಲ್ಲ ಆಗ್ತತೆ ಅಂತಾನೆ. ಅದಕ್ಕೆ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದ್ವಿ, ಇಪ್ಪತ್ತ್ಮೂರನೇ ತಾರೀಕು ಕಳೆದ ತಿಂಗಳು ಪತ್ರ ಬರೆದ್ವಿ.
ಕೂಡಲೇ ನನಗೆ ಮೆಸೇಜ್ ಬಂತು ನನ್ನ ಮೊಬೈಲಿಗೆ, ನಿಮ್ಮ ಸಕ್ಸಸ್ಫುಲಿ ನಿಮ್ಮದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಅಂತ. ಮತ್ತೊಂದು ಬಂತು, ನಿಮ್ಮದನ್ನು ಡಿಸ್ಪೋಸ್ ಮಾಡಿದ್ದೀವಿ, ಅದನ್ನು ಫಾಲೋ ಅಪ್ ಮಾಡಿ ಅಂತ. ನಾನು ವಿಧ ಆಮೇಲೆ ಡೀಟೇಲ್ ನೋಡಿದಾಗ ವಿಧಾನಸೌಧದ ಡಿ ಪಿ ಆರ್ ಸೆಕ್ರೆಟರಿ ಉಮಾದೇವಿ ಅವರಿಗೆ ನಮ್ಮ ಮನವಿ ಬಂದಿದೆ. ಆಮೇಲೆ ಅಲ್ಲಿಗೆ ಫೋನ್ ಮಾಡಿದ ಕೂಡಲೇ ನಿಮ್ಮ ಡಿ ಸಿಗೆ ನಾಲ್ಕನೇ ತಾರೀಕೆ ನಾವು ನಿಮ್ಮ ಬೇಡಿಕೆನ ಈಡೇರಿಸೋದಕ್ಕೆ ಕಳಿಸಿದ್ದೀವಿ, ಅದು ನೋಡಿ ಅಂತ. ಆಮೇಲೆ ಡಿ ಸಿ ಆಫೀಸಿಗೆ ಹೋದರೆ ಎಲ್ಲ ತಾಲೂಕು ತಹಸೀಲ್ದಾರಿಗೆ ಒಂದು ನಮ್ಮ ಮನವಿನೂ ಇಟ್ಟು, ಇಂಗ್ಲೀಷ್ನರಿಲ್ಲ ಮನ ಮನೆ ಮನವಿನೂ ಇಟ್ಟು ಇದನ್ನು ಕ್ರಮ ತಗೊಂಡು ಬಗೆಹರಿಸ್ರಿ ಅಂತ ಹೇಳಿ ಪತ್ರವನ್ನು ಕಳಿಸಿದ್ದಾರೆ. ಆಮೇಲೆ ಜೊತೆಗೆ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ಎರಡು ಸರಿ ನನಗೆ ಫೋನ್ ಮಾಡಿದ್ರು, ನಿಮಗೆ ಸಮಾಧಾನ ಆಗಿದೆಯಾ, ನಮ್ಮ ಇಲಾಖೆ ಏನು ಕಳಿಸಿದ್ದೀವಿ ಅದೆಲ್ಲ ನಿಮ್ಮ ಸಮಸ್ಯೆ ಬಗೆಹರಿಸೋಕ್ಕೆ ಸಮಾಧಾನ ಆಗಿದೆಯಾ, ಇಲ್ಲ ಅಂದರೆ ಹೇಳ್ರಿ ಮತ್ತೆ ಪರ್ಸ್ಯೂ ಮಾಡ್ತೀವಿ, ನಿಮ್ಗೇನಾದ್ರು ಲೆಟ್ರ್ ಬಂದಿದೆಯಾ ಅಂತ ಕೇಳಿದ್ರು.